ಆಶ್ಚರ್ಯರತ್ನಂ ಲೀಲಾರತ್ನಂ ಜಲಧಿ ದುಹಿತುರ್ದೇವತಾ ಮೌಳಿರತ್ನಂ ಚಿಂತಾರತ್ನಂ ಜಗತಿ ಭಜತಾಂ ಸತ್ಸರೋಜದ್ಯುರತ್ನಂ ಕೌಸಲ್ಯಾಯ ಲಸತು ಮಮ ಹೃನ್ಮಂಡಲೆ ಪುತ್ರರತ್ನಂ ಮಹಾವ್ಯಾಕರಣಾಂಬೋಧಿಮಂಥಮಾನಸಮಂದರಂ ಕವಯಂತಂ ರಾಮಕೀರ್ತ್ಯಾ ಹನುಮಂತಮುಪಾಸ್ಮಹೇ. ಮುಖ್ಯಪ್ರಾಣಾಯ ಭೀಮಾಯ ನಮೋ ಯಸ್ಯ ಭುಜಾಂತರಂ ನಾನಾವೀರಸುವರ್ಣಾನಾಂ ನಿಕಷಾಶ್ಮಾಯಿತಂ ಬಭೌ. ಸ್ವಾಂತಸ್ಥಾನಂತಶಯ್ಯಾಯ ಪೂರ್ಣಜ್ಞಾನರಸಾರ್ಣಸೆ ಉತ್ತುಂಗವಾಕ್ತರಂಗಾಯ ಮಧ್ವದುಗ್ಧಾಬ್ಧಯೇ ನಮಃ. ಸೂಕ್ತಿರತ್ನಾಕರೇ ರಮ್ಯೇ ಮೂಲರಾಮಾಯಣಾರ್ಣವೇ ವಿಹರಂತೋ ಮಹೀಯಾಂ ಸಃ ಪ್ರೀಯಂತಾಂ ಗುರವೋ ಮಮ. ವಾಲ್ಮೀಕೇರ್ಗೌಃ ಪುನೀಯಾನ್ನಃ ಮಹೀಧರಪದಾಶ್ರಯ ಯದ್ದುಗ್ಧಮುಪಜೀವಂತಿ ಕವಯಸ್ತರ್ಣಕಾ ಇವ. ಸ್ವಸ್ತ್ಯಸ್ತು ಸತಾಂ. ಹರಿ ಓಂ. ನಾಲ್ಕನೇ ಸರ್ಗದ ಮೊದಲನೇ ಪದ್ಯ ಮುಕ್ತಾಯ ಆಯಿತು. ರಾಕ್ಷಸಿಯರೆಲ್ಲ ಸೀತೆಯ ಸುತ್ತ ಆವರಿಸಿ ನಿಂತಿದ್ದಾರೆ. ಹೇಗಿತ್ತು ಅಂತಂದ್ರೆ, ಹಂಸವೊಂದನ್ನ ಟಿಟ್ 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 ಅಂತ ಇಡೀ ದಿವಸ ಶಬ್ದ ಮಾಡ್ತಾ ಇರುವಂತಹ ಹಕ್ಕಿಗಳ ರಾಶಿ ಅದರ ಮೇಲೆ ಬಿದ್ದರೆ ಹೇಗೆ ಅದಕ್ಕೆ ಕಿರಿಕಿರಿ ಆಗ್ತಾ ಇರುತ್ತೋ ಹಾಗೆ ಕಿರಿಕಿರಿ ಮಾಡ್ತಾ ಇರುವ ರಾಕ್ಷಸಿಯರನ್ನ ಹನುಮಂತ ಕಂಡ ಅಂತ ನಾವು ನೋಡಿದ್ವಿ. ಮುಂದೆ ಅವರು ಎಂಥವ್ರು ಅಂತಹ ರಾಕ್ಷಸಿಯರ ಆ ಸ್ವರೂಪಗಳನ್ನ ಅವರ ಲಕ್ಷಣಗಳ ರೀತಿಯಲ್ಲಿ ಹೇಳ್ತಾ ಇದ್ದಾರೆ. ಮುಂದಿನ ಶ್ಲೋಕ ಭೂಷಣ್ ಅವರು ಹೇಳಿ. ನಾನಾ ಮೃಗ ಪ್ರತಂಗಾನಾಂ
ನಾನಾಮೃತಪತಂಗಾನಾಂ ನಾನಾಮೃತಪತಂಗಾನಾಂ
ಸ್ವರೂಪವದನಾದಿಕಾಃ
ಸ್ವರೂಪವದನಾದಿಕಾ ಸ್ವರೂಪವದನಾದಿಕಾ
ಏಕಹಸ್ತಾಂಗ್ರನೇತ್ರಾದ್ಯಾಃ
ಏಕಹಸ್ತಾಂಗ್ರಿನೇತ್ರಾದ್ಯಾ ಏಕಹಸ್ತಾಂಗ್ರಿನೇತ್ರಾದ್ಯಾ
ದ್ವಿನಾಸಾ ಜಠರಾದಿಕಾಃ.
ದ್ವಿನಾಸಾ ಜಠರಾಧಿಕಾಃ ದ್ವಿನಾಸಾ ಜಠರಾಧಿಕಾಃ.
ವಾರಣಿಯವರು ಹೇಳಿ. ಪಾದಾದಿಸ್ಥಮುಖೀಃ ಕಾಶ್ಚಿತ್
ಪಾದಾದಿಸ್ಥಮುಖಿ ಕಾಶ್ಚಿತ್ ಪಾದಾದಿಸ್ಥಮುಖಿ ಕಾಶ್ಚಿತ್
ವ್ಯತ್ಯಸ್ತಾವಯವಾಸ್ತಥಾ
ವ್ಯತ್ಯಸ್ಥಾ ವಯಸ್ವಾಸ್ತಥಾ ವ್ಯಸ್ ವ್ಯತ್ಯಸ್ಥಾ ವಯವಾಸ್ತಥಾ
ದೃಷ್ಟ್ವಾ ನೈಕಾಂತಿಕೀಂ ಮೇನೆ
ದೃಷ್ಟ್ವಾ ನೈಕಾಂತಿಕೀಂ ಮೇನೆ ದೃಷ್ಟ್ವಾ ನೈಕಾಂತಿಕೀಂ ಮೇನೆ
ಸ್ರಷ್ಟು ಸೃಷ್ಟಿಂ ಸ ಪಾವನಿ.
ಸ್ರಷ್ಟು ಸೃಷ್ಟಿ ಸ ಪಾವನಿ ಸ್ರಷ್ಟು ಸೃಷ್ಟಿ ಸ ಪಾವನಿ.
ಹ್ಮ್ ನಾನಾ ಮೃಗ ಪತಂಗಾನಾಂ.
ಅನೇಕ ತರದ ಆ ಹನುಮಂತ ಆ ಸೃಷ್ಟಿಯನ್ನ ನೋಡಿ ಆಶ್ಚರ್ಯ ಪಡ್ತಾ ಇದ್ದಾನೆ. ನಾನಾ ವಿಧವಾದ ಮೃಗಗಳು, ಪಕ್ಷಿಗಳು, ಇವುಗಳ ಮುಖಗಳಿಂದ ಕೂಡಿದವರು. ಸ್ವರೂಪ ವದನಾದಿಕಾಹ. ಆ ರಾಕ್ಷಸಿಯರ ಮುಖಗಳು ಹೇಗಿತ್ತು ಅಂತಂದ್ರೆ ಅನೇಕ ಪ್ರಾಣಿಗಳ ಮುಖ ಇತ್ತು, ಅನೇಕ ಪಕ್ಷಿಗಳ ಮುಖ ಇತ್ತು. ಹಲವು ರೀತಿಯ ಪ್ರಾಣಿ ಪಕ್ಷಿಗಳ ಮುಖವನ್ನ ಹೊತ್ತಂತಹ ರಕ್ಕಸಿಯರು ವಿಕಾರದಿಂದ ಶರೀರ ಎಲ್ಲ ಬೇರೆ ತರ ಇದೆ, ಮುಖ ಎಲ್ಲ ಒಂಥರ ಇದೆ. ಅಷ್ಟೇ ಮುಗಿಲಿಲ್ಲ, ಇನ್ನು ಕೆಲವರು ಹೇಗೆ ಅಂದ್ರೆ ಏಕಹಸ್ತಾಹ, ಇಡೀ ಶರೀರ ಎದುರುಗಡೆ ಒಂದು ಕೈ ಆನೆಗಿದ್ದ ಹಾಗೆ, ಒಂದೇ ಕಾಲು ಹಾರ್ತಾ ಹಾರ್ತಾ ಹೋಗುದು, ಇಡೀ ಮುಖಕ್ಕೆ ಒಂದೇ ಕಣ್ಣು, ಒಂದು ಕೈ, ಒಂದು ಕಾಲು, ಒಂದು ಕಣ್ಣು ಅನ್ನುವ ಸ್ಥಿತಿಯಲ್ಲಿರುವಂತಹ ರಾಕ್ಷಸಿಯರು. ದ್ವಿನಾಸ ಜಠರಾಧಿಕಾಹ. ಇನ್ನು ಕೆಲವರಿಗೆ ಎರಡು ಮೂಗು, ಇಲ್ಲೊಂದು ಇಲ್ಲೊಂದು, ಈ ಸೈಡ್ ಈ ಸೈಡ್ ಮೂಗು, ಒಂದು ಕಣ್ಣು, ಆ ಸೈಡ್ ಈ ಸೈಡ್ ಮೂಗು, ಎರಡು ಹೊಟ್ಟೆ, ಎದುರು ಪಾರ್ಶ್ವದಲ್ಲಿ ಒಂದು ಹೊಟ್ಟೆ, ಈ ಪಾರ್ಶ್ವದಲ್ಲಿ ಒಂದು ಹೊಟ್ಟೆ, ಈ ತರ ವಿಕಾರವಾದಂತಹ ಶರೀರ. ಎರಡು ಮೂಗು, ಒಂದು ಕಣ್ಣು, ಎರಡು ಹೊಟ್ಟೆ, ಒಂದು ಕಾಲು, ಒಂದು ಕೈ, ಪ್ರಾಣಿಗಳ ಮುಖ ಅಥವಾ ಇನ್ನೇನೋ ಒಂಥರ ವಿಚಿತ್ರ ಪ್ರಾಣಿ ಪಕ್ಷಿಗಳ ರೀತಿಯ ಕೈಕಾಲುಗಳು. ಪಾದಾದಿಸ್ಥಮುಖಿ ಕಾಶ್ಚಿತ್, ಪಾದದ ಬುಡದಲ್ಲಿ ತಲೆ, ಉಳಿದಿದ್ದೆಲ್ಲ ಯಥಾ ಪ್ರಕಾರ ಮುಂಡ ಮೇಲ್ಭಾಗದಲ್ಲಿರುತ್ತೆ. ಹೀಗೆ ವ್ಯತ್ಯಸ್ತಾವಯವಾಸ್ತಥ, ಕೈ ಇರ್ಬೇಕಾದಲ್ಲಿ ಕಾಲಿದೆ, ಕಾಲಿರ್ಬೇಕಾದ್ರೆ ಕೈ ಇದೆ, ತಲೆ ಇರ್ಬೇಕಾದ್ರೆ ಹೊಟ್ಟೆ ಇದೆ, ಹೊಟ್ಟೆ ಇರ್ಬೇಕಾದ್ರೆ ತಲೆ ಇದೆ, ಹೊಟ್ಟೆಯಲ್ಲೇ ಮುಖ, ಮೈ, ಕಣ್ಣು, ಮೂಗು, ಬಾಯಿ ಎಲ್ಲ ಸೇರ್ಕೊಂಡಿದೆ. ಯಾವುದು ಒಂದು ನೆಟ್ಟಗಿಲ್ಲ, ಸೊಟ್ಟಗೆ ಇರುವಂತಹ ವಿಚಿತ್ರವಾದ ಆಕೃತಿಗಳುಳ್ಳ ಶರೀರಗಳಿಂದ ಕೂಡಿದ ರಾಕ್ಷಸಿಯರ ಗುಂಪು ಸೀತೆಯ ಸುತ್ತ ತಮ್ಮ ವಿಕಾರವಾದ ರೂಪ ಬೇರೆ, ವಿಕಾರವಾದ ದನಿ ಬೇರೆ, ವಿಕಾರವಾದ ಮಾತುಗಳು ಬೇರೆ. ಇದರಿಂದ ಅವಳನ್ನ ಕಂಗೆಡಿಸುವ ಪ್ರಯತ್ನವನ್ನ ನಿರಂತರ ಮಾಡ್ತಾ ಇದ್ದಾರೆ. ನಾನು ಈ ಸಾಮಾನ್ಯವಾಗಿ ಈ ಮಕ್ಕಳು ನೋಡ್ಲಿಕ್ಕೆ ಅಂತ ಏನೇನೋ ಹಾಕುತ್ತಾರಲ್ಲ, ಅದೆಲ್ಲ ಹೀಗೆ ಇರುತ್ತೆ. ಎಲ್ಲ ರಾಕ್ಷಸರ ಸ್ವರೂಪದಲ್ಲಿರುವಂಥದ್ದನ್ನ ತೋರಿಸಿ ನಾವು ಮಕ್ಕಳಿಗೆ ಖುಷಿ ಪಡಿಸುವ ಕಾರ್ಯಕ್ರಮ ಮಾಡ್ತಿರ್ತೇವೆ. ಕಾರ್ಟೂನ್ ನೆಟ್ವರ್ಕ್ ಯಾವುದು ನೆಟ್ಟಿಗಿರಲ್ಲ ಅದು. ಇದು ನಿಜವಾಗಿಯೂ ನಾವೇನೋ ಹೊಸ್ತು ಅಂತ ಅನ್ಕೊಂಡ್ರೆ ರಾಕ್ಷಸಿಯರ ವರ್ಣನೆ ಮಾಡುವ ನೆಪದಲ್ಲಿ ವಾಲ್ಮೀಕಿಗಳು ಆಗ್ಲೇ ಅದರ ಚಿತ್ರಣವನ್ನು ಕೊಟ್ಟಾಗಿದೆ. ದೃಷ್ಟ್ವಾ ನೈಕಾತಿಕೀ ಮೇನೆ, ಇದರಿಂದ ಹನುಮಂತ ಏನ್ ತಿಳ್ಕೊಂಡ ಅಂದ್ರೆ, ಓ ಭಗವಂತನ ಸೃಷ್ಟಿ, ಚತುರ್ಮುಖನ ಸೃಷ್ಟುಹು, ಚತುರ್ಮುಖನ ಈ ಸೃಷ್ಟಿ ನೈಕಾಂತಿಕೀ ಮೇನೆ, ಒಂದೇ ತರ ಇಲ್ಲ, ನೂರಾರು ಪ್ರಕಾರಗಳಲ್ಲಿ ಹಲವು ವಿಚಿತ್ರಗಳನ್ನು ಒಳಗೊಂಡ ಸೃಷ್ಟಿ ಅಂತ ಪಾವನಿಹಿ ಮೇನೆ, ಪಾವನಿಹಿ ಪವನನ ಮಗನಾದಂತಹ ಹನುಮಂತನು ತಿಳಿದ. ನಾನಾ ಮೃಗ ಪತಂಗಾನಾಂ ನಾನಾ ವಿಧಾಹ ಮೃಗಾಹ ಪತಂಗಾಹ ನಾನಾ ವಿಧ ನಾನಾ ಮೃಗ ಪತಂಗಾಹ ತೇಷಾಂ ನಾನಾ ಮೃಗ ಪತಂಗಾನಾಂ ವದನಂ ಆದಿಹಿ ಯೇಷಾಂತೆ ವದನಾದಿಕಾಹ ಸ್ವರೂಪಾಹ ವದನಾದಯಃ ಯಾಸಾಂತಾಹ ಸ್ವರೂಪವದನಾದಿಕಾಹ. ಹಸ್ತಶ್ಚ ಅಂಘ್ರಿಶ್ಚ ನೇತ್ರಂಚ ಹಸ್ತಾಂಘ್ರಿ ನೇತ್ರಾಣಿ ನೇತ್ರಾಣಿ ಹ್ಮ್ ಆದ್ಯಾನಿ ಯೇಷಾಂ ತೇ ಏಕಹಸ್ತಾಂಘ್ರಿ ನೇತ್ರಾದ್ ಹಸ್ತ ಹಸ್ತಾಂಘ್ರಿ ನೇತ್ರಾದ್ಯಾಹ ಏಕಾಹ ಹಸ್ತಾಂಘ್ರಿ ನೇತ್ರಾದ್ಯಾಹ ಏಕಸಂಖ್ಯಾಕಾಹ ಅಂತ ಒಂದು ಅಂತ ಏಕಸಂಖ್ಯಾಕಾಹ ಹಸ್ತಾಂಗ್ರ ನೇತ್ರಾದ್ಯಾಹ ಯಾಸಾಂ ತಾಹ ರಾಕ್ಷಸಿಯರು. ಸಾಮಾನ್ಯವಾಗಿ ಈ ಹಸ್ತ ಅಂಘ್ರಿ ಇತ್ಯಾದಿಗಳನ್ನ ನೇತ್ರಗಳನ್ನೆಲ್ಲ ಹೇಳುವಾಗ ಎರಡೆರಡಾಗಿಯೇ ತಗೊಳ್ಳುದು. ಆದ್ರೆ ಇಲ್ಲಿ ಏಕ ಅಂತ ಒಂದು ಇರುವುದರಿಂದಾಗಿ ಮತ್ತೆ ಅವರಿಗೆ ಅದನ್ನ ಬಹುವ್ರೀಹಿ ಸಮಾಸ ಮಾಡಿ ಏಕಾಹ ಹಸ್ತಾಂಗ್ರಿ ನೇತ್ರಾದ್ಯಾಹ ಯಾಸಾಂತಾಹ ಏಕ ಹಸ್ತಾಂಗ್ರಿ ನೇತ್ರಾದ್ಯಾಹ. ಅದೇ ರೀತಿ ನಾಸಾಚ ಜಠರಂಚ ನಾಸಾ ಜಠರೇ ನಾಸಾ ಜಠರೇ ಆದಿಹಿ ಯಾಸಾಂತಾಹ ಏಷಾಂತೆ ಅಂತ ಇಟ್ಕೊಂಡ್ರೆ ನಾಸ ನಾಸಾ ಜಠರಾದಯ ದ್ವಿಸಂಖ್ಯಾಕಾಹ ನಾಸಾ ಜಠರಾದಯ ಯಾಸಾಂತಾಹ ದ್ವಿನಾಸಾ ಜಠರಾದಿಕಾಹ ಅಂತ ರೂಪ ಆಗುತ್ತೆ. ಜಠರ ಜಠರಃ ಶಬ್ದ, ಜಠರಂ ಅಂತಂದ್ರೆ ಜಠರಃ ಜಠರೌ ಜಠರಾಹ. ನಾಸಾಚ ಜಠರಶ್ಚ ನಾಸಾ ಜಠರೇ ಜಠರೌ ಹ್ಮ್ ಆದೀ ಏಷಾಂತೆ ಜಠರಾದಿಕಾಹ ದ್ವಿಸಂಖ್ಯಾಕಾಹ ಅಂತ ಮತ್ತೆ ಹಿಂದಿನಂತೆ ಮಾಡಿದರೆ ಪಾದಾದಿಸ್ಥ ಮುಖೀಹಿ ಆ ಪಾದಃ ಆದಿಃ ಯೇಷಾಂತೆ ಪಾದಾದಯಃ ಪಾದಾದಿಷು ತಿಷ್ಠತಿ ಇತಿ ಪಾದಾದಿಸ್ಥ ಪಾದಾದಿಸ್ಥಂ ಪಾದಾದಿಸ್ಥಂ ಮುಖಂ ಯಾಸಾಂತಾಃ ಪಾದಾದಿಸ್ಥ ಮುಖ್ ಮುಖೀಃ ಕಾಶ್ಚಿತ್ ಅವ್ಯಯ ವ್ಯತ್ಯಸ್ತಾವಯವಾಃ ವ್ಯತ್ಯಸ್ತಾನಿ ಅವಯವಾನಿ ಯೇಷಾ ಯಾಸಾಂತಾಃ ವ್ಯತ್ಯಸ್ತಾವಯವಾಃ. ದೃಷ್ಟ್ವಾ ತ್ವಾ ಪ್ರತ್ಯಯಾಂತಮವ್ಯಯಂ ನೈಕಾಂತಿಕೀಂ. ಅನೇಕ ಪ್ರಕಾರ ಅಂತ ಅರ್ಥ. ಮೇನೆ ಮನು ಅವಬೋಧನೆ ಲಿಟ್ ಪ್ರಥಮ ಏಕ, ಸೃಷ್ಟು ಷಷ್ಠಿ ಏಕ, ಸೃಷ್ಟಿಂ ದ್ವಿತೀಯ ಏಕ ಸ್ತ್ರೀಲಿಂಗ, ಸಹ ಪುಲ್ಲಿಂಗ ಪ್ರಥಮ ಏಕ, ಪಾವನಿ ಪವನಸ್ಯ ಪತ್ಯಂ ಪುಮಾನ್. ಚ ವಾಯುದೇವನ ಮಗ ಪವನನ ಮಗ ಪಾವನಿ ಅಂತ ಅದು ಶಬ್ದದ ಅರ್ಥವನ್ನು ಹೇಳುತ್ತೆ. ಯಾರಿದ್ದಾರೆ? ಸುಧಾ ಅವ್ರು ಹೇಳಿ. ಸಪದ್ಯ ಪರರಾತ್ರೋತ್ಥೈ
ಸಪದ್ಯ ಪರರಾತ್ರೋತ್ಥೈಃ ಸಪದ್ಯ ಪರರಾತ್ರೋತ್ಥೈಃ
ಪವನೈಸ್ತ್ರಿಗುಣೋತ್ಕಟೈ
ಪವನೈಸ್ತ್ರಿಗುಣೋತ್ಕಟೈಃ ಪವನೈಸ್ತ್ರಿಗುಣೋತ್ಕಟೈಃ
ಉದದೀಪಿ ದಶಾಸ್ಯಸ್ಯ
ಉದದೀಪಿತಶಾಸ್ಯಸ್ಯ ಉದದೀಪಿತಶಾಸ್ಯಸ್ಯ
ಮಾಯಾ ಶ್ರೀ ಮನ್ಮಥಾನಲಃ.
ಮಾಯಾಶ್ರೀಮನ್ಮಥಾನಲಃ ಮಾಯಾಶ್ರೀಮನ್ಮಥಾನಲಃ.
ಸಪದಿ ಅಪರರಾತ್ರೋತ್ಥೈಃ ಪವನೈಃ ತ್ರಿಗುಣೋತ್ಕಟೈಃ ಉದದೀಪಿ ದಶಾಸ್ಯಸ್ಯ ಮಾಯಾಶ್ರೀ ಮನ್ಮಥಾನಲಃ. ಇಷ್ಟು ಪದಗಳಿರುವುದು. ಕೂಡ್ಲೆ ಸಪದಿ ಅಂದ್ರೆ ತಕ್ಷಣ ಅಂತ ಅರ್ಥ. ತಕ್ಷಣವೇ ಅಪರರಾತ್ರೋತ್ಥೈಹಿ ರಾತ್ರಿಯಲ್ಲಿ ಕೊನೆಯ ಭಾಗ ಅಂತ. ಅಪರ ಅಂದ್ರೆ ಮುಗಿಯುವ ಹೊತ್ತು. ಅಪರರಾತ್ರಿಯ ಹೊತ್ತಿನಲ್ಲಿ ಉತ್ಥೈಹಿ ಎದ್ದ, ತ್ರಿಗುಣೋತ್ಕುಟೈಹಿ ತ್ರಿಗುಣೋತ್ಕಟೈಹಿ ಪವನೈಹಿ. ತ್ರಿಗುಣ ಅಂತಂದ್ರೆ ಸತ್ವರಜಸ್ತಮಸ್ಸು ಅನ್ನುವ ಗುಣಗಳ ಪ್ರಭಾವದಿಂದ ಉದ್ರಿಕ್ತವಾದ ಗಾಳಿಯಂತೆ ತ್ರಿಗುಣೋತ್ಕಟೈಹಿ ಪವನೈಹಿ ದಶಾಸ್ಯಸ್ಯ ಮಾಯಾಶ್ರೀ ಮನ್ಮಥಾನಲಃ ಉದದೀಪಿ. ಮಾಯಾಯಾಹ ಶ್ರೀಹಿ ಬಂಧಕ ಶಕ್ತಿಯ ಸ್ವರೂಪಳಾದಂತಹ ಪ್ರಕೃತಿಯ ಶಕ್ತಿಯಿಂದ, ಮಾಯೆ ಎನಿಸಿದ ಶ್ರೀಯ ಪ್ರಭಾವದಿಂದ ಅವನ ಮನ್ಮಥಾನಲ ಉದ್ರಿಕ್ತಗೊಂಡಿತು. ಮಾಯಾ ಅಂತಂದ್ರೆ ಇನ್ನೊಂದರ್ಥ ನಿಜವಾದ ವ್ಯಕ್ತಿ ಅಲ್ಲ, ಸ್ತ್ರೀ. ಶ್ರೀ ಯಾರಿದ್ದಾಳೋ ಲಕ್ಷ್ಮಿ, ಅವಳು ಸೀತಾಕೃತಿ, ನಿಜವಾದ ಶ್ರೀ ಅಲ್ಲ ಅವಳು. ಮಾಯಾಶ್ರೀಯನ್ನ ಕಂಡು ಆತನಲ್ಲಿ ಮೂಡಿದ ಮನ್ಮಥ ಅನಲ ಉದದೀಪಿ, ದಶಾಸ್ಯನ ಮನ್ಮಥ ಅನಲ ಉದದೀಪಿ ಎದ್ದು ನಿಂತಿತು. ಅದೀಪಿ ಅದೀಪಿಶತಾಂ ಅದೀಪಿಷ್ಟ, ಅದು ಲುಂಗ್ಲಕಾರದ ರೂಪ. ಸಪದಿ ಕೂಡಲೇ, ರಾತ್ರಿ ಹೊತ್ತಾದಾಗ ಮೂರು ಗುಣಗಳಿಂದ ಉತ್ಕಟವಾದ ಆ ಮೂರು ಗಾಳಿಯಂತೆ, ಶೈತ್ಯ, ಮಾಂದ್ಯ, ಸೌರಭ್ಯ ಅಂತ ಮೂರು ರೀತಿಯಾದ ಗಾಳಿಗಳಿವೆ. ಅದು ಮೂರು ತರದ ಭಾವನೆಗಳನ್ನ ಕೆರಳಿಸುವಂಥದ್ದು, ಉದ್ರಿಕ್ತಗೊಳಿಸುವಂಥದ್ದು. ಅಂತಹ ಗಾಳಿಯ ಪ್ರಭಾವಕ್ಕೆ ಎನ್ನುವ ಹಾಗೆ ಶೈತ್ಯ ಅಂದ್ರೆ ತಂಪು, ಮಾಂದ್ಯ ಅಂದ್ರೆ ಮೆತ್ತಗೆ, ಸೌರಭ್ಯ ಅಂದ್ರೆ ಪರಿಮಳ. ಇದು ಮೂರೂ ಗಾಳಿಯಲ್ಲಿ ಸೇರಿದ್ರೆ ಮನಸ್ಸು ಒಂಥರ ಹದಕ್ಕೆ ಬಂದು ಬಿಡುತ್ತೆ. ಆ ಗಾಳಿಯ ಪ್ರಭಾವಕ್ಕೆ ಒಳಗಾದಂತಹ ದಶಾಸ್ಯನಾದ ರಾವಣ ಸೀತೆಯ ಬಯಕೆಯನ್ನ ಒಳಗೆ ಹೊತ್ತವನು ಬೆಂಕಿಯಂತೆ ಉರಿಯತೊಡಗಿದ. ಅಪರಾಚಸಾರಾತ್ರಿಶ್ಚ ಅಪರರಾತ್ರಿ ಅಪರರಾತ್ರಃ ಅಪರರಾತ್ರೇ ಉತ್ಥಾಹ ಅಪರರಾತ್ರೋತ್ಥಾಹ ತೈಹಿ ಅಪರರಾತ್ರೋತ್ತೈಹಿ ಉತ್ಥಾಹ ಗುಣಾಹ, ಅಲ್ಲಿಗನ್ವಯ ಅದು. ತ್ರಿಗುಣೋತ್ಕುಟೈ ತ್ರಿಗುಣೋತ್ಕಟೈಹಿ ಪವನೈಹಿ, ಸಪದಿ ಅಂತ ಅನ್ನೋದು ಅವ್ಯಯ ಅದು. ಸಪದಿ ಅಪರರಾತ್ರ ಸಪದ್ಯಪರರಾತ್ರ ಗೆಣ್ ಸಂಧಿ. ತ್ರಿಗುಣ್ ತ್ರಿಗುಣೋತ್ಕಟೈಹಿ ಗುಣಾಹ ತ್ರಯಃ ಗುಣಾಃ ತ್ರಿಗುಣಾಃ ತ್ರಿಗುಣೈಃ ಉತ್ಕಟಾಃ ತ್ರಿಗುಣೋತ್ಕಟಾಃ ತೈಃ ಉದದೀಪಿ ಲುಂಗ್ ಪ್ರಥಮ ಏಕ ದಶಾಸ್ಯಸ್ಯ ಷಷ್ಠಿ ಏಕ ಮಾಯಾ ಶ್ರೀ ಮನ್ಮಥಾನಲ. ಮಾಯಾಯಾಃ ಶ್ರೀಃ ಮಾಯಾಶ್ರೀಃ ಮಾಯಾಶ್ರೀ ಮಾಯಾಶ್ರೀರೂಪಶ್ಚಾಸೌ ಮನ್ಮಥ ಮನ್ಮಥಾಗ್ನಿಶ್ಚ ಮನ್ಮಥಾನಲಶ್ಚ ಮನ್ಮಥಃ ಏವ ಅನಲಃ ಮನ್ಮಥಾನಲಃ ಮನ್ಮಥಾನಲ ಅಥವಾ ಮನ್ಮಥಾಖ್ಯಃ ಅನಲಃ ಮನ್ಮಥಾಖ್ಯ ಅನಲಃ ಮಾಯಾ ಶ್ರೀರೂಪಶ್ಚಾಸೌ ಮನ್ಮಥಾನಲಶ್ಚ ಮಾಯಾಶ್ರೀ ಮನ್ಮಥಾನಲ. ಅದು ರಾವಣನಿಗೆ ವಿಶೇಷಣವಾಗಿ ಬಂದ್ರೆ ಅವನಲ್ಲಿ ಹುಟ್ಟಿದ ಬೆಂಕಿ ಮನ್ಮ ಮಾಯಾಶ್ರೀಹಿ, ಅವನ್ ಅವನಲ್ಲಿ ಹುಟ್ಟಿದ ಮನ್ಮಥಾನಲ.
ಅಥವಾ ಮನ್ಮಥನಿಗೆ ವಿಶೇಷಣವಾಗಿ ಕೊಟ್ಟರೆ ಮಾಯೆಯ ಬಲದಿಂದ ಕಾಂತಿಯುಕ್ತವಾಗಿ, ಪ್ರಕೃತಿಯ ಬಲದಿಂದ ಕಾಂತಿಯುಕ್ತನಾದವನು ಮನ್ಮಥ ಅಂತ ಹೆಸರಿನ ಬೆಂಕಿಯಾದವನು ಆವಿರ್ಭವಿಸಿದನು, ದಶಾಸ್ಯನಲ್ಲಿ ಆವಿರ್ಭವಿಸಿದನು. ಅಥವಾ ಮಾಯೆಯ ಶ್ರೀಹಿ ಮಾಯಾಶ್ರೀಹಿ, ಮಾಯಾಶ್ರೀ ವಿಷಯ ಮನ್ಮಥಾನಲಃ ಅಂದ್ರೆ ಬಯಕೆಗಳ ಕಿಚ್ಚು, ಮಾಯಾಶ್ರೀ ಮನ್ಮಥಾನಲ, ದೀಪಿ ದೀಪ್ತವು ಅಂತ ಧಾತು. ಮುಂದಿನ ಶ್ಲೋಕ ಸುಲಭ ಇದೆಯಾ? ದೀಪ ಅವ್ರು ಹೇಳಿ. ತೇನ ತಾತಪ್ಯಮಾನೋಸೌ
ತೇನ ತಾತಪ್ಯಮಾನೋऽಸौ ತೇನ ತಾತಪ್ಯಮಾನೋऽಸौ
ತಲ್ಪತಃ ಸಹತೋತ್ಥಿತಃ
ತಲ್ಪತಃ ಸಹ ಸಹತೋತ್ಯತ ತಲ್ಪತಃ ಸಹಸೋ ಸಹಸೋತ್ಯತ
ಅಶೋಕವನಿಕಾಂ ಪ್ರಾಯಾತ್
ಅಶೋಕವನಿಕಾಂ ಪ್ರಾಯಾತ್ ಅಶೋಕವನಿಕಾಂ ಪ್ರಾಯಾತ್
ಮದಾಂಧ ಪ್ರಸ್ಖಲನ್ನಿವ.
ಮನಾಂಧ ಪ್ರಸ್ಖಲನ್ನಿವ ಮನಾಂಧ ಪ್ರಸ್ಖಲನ್ನಿವ.
ತೇನ ಅಂದ್ರೆ ಹಿಂದೆ ಹೇಳಿದ ಮನ್ಮಥ ಅಗ್ನಿಯಿಂದ ತಾ ಅಸೌ ತಾತಪ್ಯಮಾನಃ ತುಂಬಾ ತಳಮಳಗೊಳ್ತಾ ಇದ್ದಾನೆ. ಏನಾಯಿತು ಹಾಗೆ ತಾ ಬಿಸಿಯಿಂದ ಕೆರಳಿದವನು ತಲ್ಪತಃ ಸಹಸೋತ್ಥಿತಃ ತಾನು ಮಲಗಿದ ಜಾಗದಿಂದ ಗಡಿಬಿಡಿಯಲ್ಲಿ ಎದ್ದ ಎದ್ದು ಮದಾಂಧಃ ಮದದಿಂದ ಕುರುಡನಾದವ ಎಡವುತ್ತ ಪ್ರಸ್ಖಲನ್ನಿವ ಎಡವುತ್ತಾ ಇದ್ರೂ ಕೂಡ ಹೋಗಬೇಕು ಅನ್ನುವ ಚಡಪಡಿಕೆ ತಡವರಿಸದೆ ಮುಂದುವರೆದಾಗ ಅಶೋಕವನಿಕಾಂ ಪ್ರಾಯಾತ್ ಸೀದಾ ಅವಳ ಯೋಚನೆಯಿಂದ ಮನಸ್ಸಿನಲ್ಲಿ ಅದರ ಬಗ್ಗೆ ಬಯಕೆಯ ಕಿಚ್ಚು ಹೆಚ್ಚಿದಾಗ ತಕ್ಷಣವೇ ಸೀತೆ ಇರುವ ಜಾಗಕ್ಕೆ ಹೋಗ್ಬೇಕು ಅಂತ ಹೊರಟು ಬಂದ. ಅಶೋಕವನಿಕಾಂ ಪ್ರಾಯಾತ್ ಮನ್ಮಥದ ಅಗ್ನಿಯಿಂದ ಕುದ್ದು ಕಂಗಾಲಾದಂತಹ ರಾವಣನು ತಾನು ಮಲಗಿದ ಹಂಸತೂಲಿಕಾ ತಲ್ಪದಿಂದ ತಕ್ಷಣವೇ ಎದ್ದು ಮದಾಂಧನಾಗಿ ಏನು ಮಾಡಬೇಕು ಅಂತ ತೋಚದೆ ಎಡವುತ್ತಾ ಗಡಿಬಿಡಿಯಲ್ಲಿ ಸೀತೆ ಇರುವ ಅಶೋಕವನದ ಕಡೆಗೆ ಧಾವಿಸಿದ.
ತೇನ ತೃತೀಯ ವಿಭಕ್ತಿ ಏಕವಚನ, ತಾತಪ್ಯಮಾನಃ ಶಾನಚ್ ಪ್ರತ್ಯಯಾಂತ ಶಬ್ದಃ ಪುಲ್ಲಿಂಗ ಪ್ರಥಮ ಏಕ, ಅಸೌ ಪುಲ್ಲಿಂಗ ಪ್ರಥಮ ಏಕ, ತಲ್ಪತಃ ಅದು ಅವ್ಯಯ ತಸ್ ಪ್ರತ್ಯಯ, ಸಹಸೋತ್ಥಿತ ತತ್ಪ್ರತ್ಯಯಾಂತ ಶಬ್ದ ಪುಲ್ಲಿಂಗ ಪ್ರಥಮ ಏಕ, ಸಹಸಾ ಅನ್ನೋದು ಅವ್ಯಯ, ಸಹಸೋತ್ಥಿತ ಅನ್ನೋದು ಎರಡು ಬೇರೆ ಬೇರೆ ಶಬ್ದ, ಅಲ್ಲಿ ಗುಣಸಂಧಿಯಾಗಿದೆ. ಅಶೋಕವನಿಕಾಂ ಅಶೋಕ ಇತಿ ವನಿಕಾ ಅಶೋಕವನಿಕಾ ತಾಂ ದ್ವಿತೀಯ ಏಕ, ಪ್ರಾಯಾತ್ ಅಯಪಯಗತೌ ಲಂಗ್ ಪ್ರಥಮ ಏಕ, ಮದೇನ ಅಂಧಃ ಮದಾಂಧಃ ಪುಲ್ಲಿಂಗ ಪ್ರಥಮ ಏಕ, ಪ್ರಸ್ಖಲನ್ ಶತ್ರು ಪ್ರತ್ಯಯಾಂತ ಶಬ್ದ ಪುಲ್ಲಿಂಗ ಪ್ರಥಮ ಏಕ, ಇವ ಅವ್ಯಯ, ಪ್ರಸ್ಖಲನ್ ಇವ ಪ್ರಸ್ಖಲನ್ನಿವ ನಮುಡಾಗಮ ಸಂಧಿ. ಚೈತನ್ಯ ಅವರು ಹೇಳಿ. ಚಾರವಂಗ್ಯಶ್ಚಾಮರಶ್ಛತ್ರ
ಚ ಚಾರ್ವಂಗ್ಯಶ್ಚಾಮರಶ್ಛತ್ರ ಚಾರವಂಗ್ಯಶ್ಚಾಮರಶ್ಛತ್ರ
ಪ್ರದೀಪೈಃ ಪ್ರತಿದೀಪಿತಾಃ
ಪ್ರದೀಪೈಃ ಪ್ರತಿದೀಪಿತಾಃ ಪ್ರದೀಪೈಃ ಪ್ರತಿದೀಪಿತಾಃ
ಅನ್ವೀಯುಃ ಕಿಂಚಿದುನ್ನಿದ್ರಾಃ
ಅನ್ವೀಯುಃ ಕಿಂಚಿದುನ್ನಿದ್ರಾಃ ಅನ್ವೀಯುಃ ಕಿಂಚಿದ್ ಕಿಂಚಿದುನ್ನಿದ್ರಾಃ
ಪ್ರಮದಾಸ್ತಂ ಮದಾಲಸಾಃ.
ಪ್ರಮದಾಸ್ತಂ ಮದಾಲಸಾಃ ಪ್ರಮದಾಸ್ತಂ ಮದಾಲಸಾಃ.
ಹ್ಮ್ ಚಾರ್ವಂಗ್ಯಃ ಚಲುವಾದ ಶರೀರವನ್ನು ಹೊಂದಿರುವ, ಚಾಮರಛತ್ರ ಪ್ರದೀಪೈಹಿ ಕೈಯಲ್ಲಿ ಕೆಲವರ ಕೈಯಲ್ಲಿ ಚಾಮರ ಇದೆ, ಕೆಲವರ ಕೈಯಲ್ಲಿ ಛತ್ರ ಇದೆ, ಕೆಲವರ ಕೈಯಲ್ಲಿ ದೊಂದಿ ಇದೆ. ಅಂದ್ರೆ ಬೆಳಕಿಗೋಸ್ಕರ ಆಗದ ಹಾಗೆ ಲೈಟ್ ಇರ್ಲಿಲ್ಲ ಬೀದಿ ದೀಪ, ಅಂದ್ರೆ ಅಲ್ಲೂ ಕೂಡ ದೀಪವನ್ನೇ ಸಿಕ್ಕಿಸಿಡ್ತಿದ್ರು. ಕೈಯಲ್ಲಿ ಒಂದು ಕೈ ದೀಪ ಅಂತ ಇರ್ತಿತ್ತು. ಪ್ರದೀಪಗಳು ಪ್ರತಿದೀಪಿತ, ಇದರಿಂದ ಪ್ರತಿಯೊಬ್ರು ಪ್ರತಿಯೊಂದು ವಸ್ತುವು ಕೂಡ ಎದ್ದು ಕಾಣುವ ಹಾಗೆ ಆ ಹೆಣ್ಮಕ್ಳು ಕೂಡ ಪ್ರತಿದೀಪಿತ, ತಾವೇ ಹಿಡಿದ ದೀಪದಿಂದ ತಾವೇ ಎದ್ದು ಕಾಣ್ತಾ ಇದ್ದಾರೆ. ಪ್ರತ್ಯೇಕವಾಗಿ ಒಬ್ಬೊಬ್ರು ಒಂದೊಂದು ದೀಪವನ್ನು ಹಿಡಿದಾಗ ಅವರ ಮುಖವೇ ಅತ್ಯಂತ ಪ್ರಕಾಶವಾಗಿ ಕಾಣ್ತಾ ಇತ್ತು, ಸುತ್ತಲಿನ ಎಲ್ಲ ವಸ್ತುಗಳು ಕಾಣಿಸ್ತಾ ಇತ್ತು. ಉನ್ನಿದ್ರಾಹ, ಅವನು ಓಡಿದ ಅಲ್ವಾ, ಓಡಿದಾಗ ಅವನ ಹಿಂದೆ ಇದನ್ನೆಲ್ಲ ಹಿಡ್ಕೊಂಡು ಬರ್ಬೇಕು ಅವರು ಕೂಡ. ಅದು ಯಾಕೆ ಚಳಿ ಆಗ್ಲೇ ಇದ್ರೂ ಚಾಮರ ಬೇಕು, ಮಳೆ ಇಲ್ಲದೆ ಇದ್ರೂ ಛತ್ರ ಬೇಕು. ಪುಣ್ಯಕ್ಕೆ ರಾತ್ರಿ ಆದಿಂದಾಗಿ ಪ್ರದೀಪ ಅನ್ನೋದು ಬೇಕಿತ್ತು, ತಗೊಂಡು ಬಂದ್ರು. ಹಾಗೆ ಕಿಂಚಿದ್ ಉದ್ಗತಾಹ, ನಿದ್ದೆಯಿಂದ ಆಗನೆ ಧಡಕ್ಕನೆ ಎದ್ದವರು, ಉನ್ನಿದ್ರಾಹ ಅನ್ವೀಯುಹು ಮದಾಲಸಾಹ ಪ್ರಮದಾಹ ತಮ್ ಅನ್ವೀಯುಹು. ಆ ಮದದಿಂದ ಅವರಿಗೆ ಆ ನಡಿಲಿಕ್ಕಾಗ್ತಿಲ್ಲ. ಆಗ್ತಿಲ್ಲ ಅಂದ್ರೆ ಬರ್ತಾ ಇದ್ದಾರೆ ದಡಬಡನೆ, ಆದ್ರೆ ಗೊತ್ತಾಗ್ತಾ ಇದೆ ಅವರು ಅವರು ಮನಸ್ಸಿನಿಂದ ನಡೀತಾ ಇದ್ದಾರೆ ಹೊರತು ದೇಹದಿಂದ ನಡೀತಾ ಇಲ್ಲ ಅಂತ. ಅಂದ್ರೆ ಅಷ್ಟು ಮದದಿಂದ ಆಲಸ್ಯಕ್ಕೆ ಈಡಾದವರು. ಯಾಕಂದ್ರೆ ಬೆಳಿಗ್ಗೆ ಜಾಡ್ಯದಿಂದ ಏಳ್ಬೇಕಾದ್ರೆ ಯಾರಿಗಾದ್ರೂ ಕಷ್ಟನೇ. ಅವನಿಗೆ ನಿದ್ದೆ ಬರ್ಲಿಲ್ಲ ಅಂದ್ರೆ ಅವರಿಗೆಲ್ಲ ನಿದ್ದೆ ಬರಲ್ವಾ? ಅವನ ಹುಚ್ಚು ಪ್ರಮದಾಹ, ಆ ಹೆಂಗಳೆಯರನ್ನೆಲ್ಲ ಕರ್ಕೊಂಡು ಅನ್ವೀಯುಹು, ಅವನನ್ನ ಅನುಸರಿಸಿಕೊಂಡು ಹೊರಟರು ಅವರೆಲ್ಲರೂ ಕೂಡ. ರಾವಣನನ್ನ ಅನ್ವೀಯುಹು ಅನುಸರಿಸಿಕೊಂಡು ಹೊರಟರು. ಉನ್ನಿದ್ರಾಹ ಅಂದ್ರೆ ಇನ್ನೂ ನಿದ್ದೆ ಪೂರ್ತಿ ಆಗಿರ್ಲಿಲ್ಲ, ನಿದ್ದೆಯಲ್ಲೇ ಓಡ್ತಾ ಇದ್ದಾರೋ ಅಂತ ಅನ್ನುವ ಹಾಗೆ ಕಾಣಿಸ್ತಾ ಇತ್ತು. ಸಹಜವಾಗಿಯೇ ಅವರ ನಡೆ ಅತ್ಯಂತ ಮೆದು ಆದದ್ದು. ಇನ್ನು ರಾತ್ರಿಯೆಲ್ಲ ಕುಡಿದು ಕುಪ್ಪಳಿಸಿದ ಶ ಆಯಾಸವೂ ಇತ್ತು, ನಿದ್ದೆಯೂ ಪೂರ್ತಿ ಆಗಿರ್ಲಿಲ್ಲ. ಆದ್ರಿಂದಾಗಿ ಆಲಸ್ಯ ದೇಹದ ನಡೆಯಲ್ಲಿ ಕಾಣಿಸ್ತಿತ್ತು. ಆದ್ರೂ ಅವನ ಭಯ ಇತ್ತು, ಗಡಿಬಿಡಿಯಲ್ಲಿ ಅವನನ್ನ ಅನುಸರಿಸಿದರು. ಚಾರ್ವಂಗ್ಯ ಪ್ರತಿದೀಪಿತಾಹ ಉನ್ನಿದ್ರಾಹ ಪ್ರಮದಾಹ ಮದಾಲಸಾಹ, ಎಲ್ಲ ಸ್ತ್ರೀಲಿಂಗ ಪ್ರಥಮ ವಿಭಕ್ತಿ ಬಹುವಚನ. ಚಾಮರಛತ್ರ ಪ್ರತೀಪೈಹಿ, ಚಾಮರಾಣಿ ಚ ಛತ್ರಾಣಿ ಚ ಪ್ರತೀಪಾಶ್ಚ ಚಾಮರಛತ್ರ ಪ್ರತೀಪಾಹ ತೈಹಿ ಪ್ರತಿದೀಪಿತಾಹ ತಪ್ರತ್ಯಯಾಂತ ಶಬ್ದ ಪ್ರಕಾಶಿತಾಹ ಅಂತ ಅರ್ಥ. ಅವರೇ ಹೊಳಿತಾ ಇದ್ರು. ಅನ್ವೀಯುಹು ಅನುಸರಿಸಿದರು, ಅನುಶಬ್ ಅನು ಅನ್ನುವ ಉಪಸರ್ಗದಿಂದ ಹುಟ್ಟಿದ ಇಣಗತೌ ಧಾತುವಿನ ವಿಧಿಲಿಂಗ್ ಪ್ರಥಮ ಬಹು ಕಿಂಚಿತ್ ಅವ್ಯಯ. ಉನ್ನಿದ್ರಾಹ ಉದ್ಗತಾ ನಿದ್ರಾ ಉನ್ನಿದ್ರಾ ತಾಹ ಉನ್ನಿದ್ರಾಹ ಯಾಸಾಂತಾಹ ಉದ್ಗತಾ ನಿದ್ರಾ ಯಾಸಾಂತಾಹ ಉನ್ನಿದ್ರಾಹ ಪ್ರಮದಾಹ ತಂ ಪ್ರಮದಾಸ್ತಂ ಸಕಾರಾದೇಶ ವಿಸರ್ಗ ಮದಾಲಸಾಹ ಮದೇನ ಅಲಸಾಹ ಮದಾಲಸಾಹ ಸ್ತ್ರೀಲಿಂಗ ಪ್ರಥಮಾ ವಿಭಕ್ತಿ ಬಹುವಚನ. ಸಾಕು. ಶ್ರೀಹರಿಪ್ರಿಯತಾ. ನಾಳೆ ಇರುವುದಿಲ್ಲ, ಭಾಗವತ ಪಾಠವೂ ಕೂಡ ಇವತ್ತು ಇರಲ್ಲ. ನಾಳಿದ್ದು ದ್ವಿತೀಯ ದ್ವಿತೀಯಾದ ದಿವಸ ಮತ್ತೆ ಮುಂದಿನ ಪಾಠವನ್ನು ಅನುಸರಿಸೋಣ. ಶ್ರೀಹರಿಪ್ರಿಯತಾಂ. ಶ್ರೀಕೃಷ್ಣ ಅರ್ಪಿತಮಸ್ತು.